ಗೈಸ್ ನಮಸ್ಕಾರ, welcome to new blog. ಇವತ್ತು ನಮ್ಮ ಅಪ್ಪಾಜಿ ಒಂದು ಒಳ್ಳೆ ವಿಡಿಯೋ ಮಾಡ್ತಾರೆ, ನೋಡ್ರಿ ಹೆಂಗೆ ಮಾಡ್ತಾರೆ ಅಂತ.
ಜೀವನದ ಕೆಲವು ಅನುಭವಗಳು ಅನುಭವಗಳು ಏನಂದ್ರೆ ಕೆಲವ್ರಿಗೆ ಏನು ಗೊತ್ತಿರಲ್ಲ. ಹೆಂಗಪ್ಪ ಅಂತಂದ್ರೆ ಬೈಕ್ ಇರ್ತೈತಿ, ಒಂದು ನೂರು ಕಿಲೋಮೀಟರ್ ಸ್ಪೀಡ್ ಸ್ಟ್ರೈಟ್ ಜೋರಾಗಿ ಹೊಡ್ಕಂದ್ರೆ ಅದು ಅಲ್ಲ. ಅಪ್ಪಿದ್ದಾಗ ಬ್ರೇಕ್ ಹಿಡಿತೀವಿ, ಡೌನ್ ಇದ್ದಾಗ ಬ್ರೇಕ್ ಹಿಡಿತೀವಿ, ಅಪ್ಪಿದ್ದಾಗ ಗೇರ್ ಚೇಂಜ್ ಮಾಡ್ತೀವಿ, ಮತ್ತೆ ಗೇರ್ ಹಾಕ್ತೀವಿ, ಮತ್ತೆ ಚೇಂಜ್ ಲೈಡ್ ಸೈಡಿಗೆ ಬರ್ತಾರಂತ ಇಂಡಿಕೇಟರ್ ಹಾಕ್ತೀವಿ, ಆ ಕಡೆ ಈ ಕಡೆ ಪ್ರತಿಯೊಂದು ನೋಡ್ತೀವಿ. ಕಾರಣ ಏನು ಅಂತಂದ್ರೆ ಅದು ಆಟೋಮೆಟಿಕ್ಕಾಗಿ ನಮ್ಮನ್ನು ನೋಡಿಸ್ತದ. ಸ್ಟ್ರೈಟು ಅಂತ ಏನೂ ಇರಲ್ಲ. ಜೀವನ ಹಂಗೆ ಭಾಳ ಇದು ಜೀವನ ಅಂದರೆ ಇದು ಇದನ್ನ ಕಲಿಯಕ್ಕೆ ಭಾಳ ದಿವಸ ಭಾಳ ವರ್ಷ ಬೇಕಾಗತ್ತೆ ಕೆಲವರಿಗೆ. ಕೆಲವರು ಬೇಗ ಕಲಿತಾರೆ, ಕೆಲವರು ತಂದೆ ತಾಯಿಯಿಂದ ಕಲಿತಾರೆ, ಇನ್ನು ಕೆಲವರು ಅವ್ರಟ್ಟೆ ಅವರೇ ಬರುತ್ತೆ, ಅವ್ರಟ್ಟೆ ಅವರೇ ಕಲ್ತ್ಕೊಂತಾರೆ. ಯಾರು ಅಪ್ಪಲ್ಲಿ ಗೇರು ಜಾಸ್ತಿ ಹಾಕೋದು, ಡೌನಲ್ಲಿ ಗೇರು ನ್ಯೂಟ್ಲ್ ಮಾಡೋದು, ಇದನ್ನ ಕಲ್ತ್ರೆ ಜೀವನ ಹಂಗೆ. ಒಂದು ಹಬ್ಬ ಬರ್ತೈತಿ, ಒಂದು ಹುಣ್ಣಿಮೆ, ಒಂದು ಮದುವೆ, ಒಂದು ಸಾಲ, ಒಂದು ಸಂಬಂಧ, ಪ್ರತಿಯೊಂದು ಇರ್ತೈತಿ. ಹಾಗಾಗಿ ನಾವು ಒಂದು ಜೀವನವನ್ನು ಒಂದು ಬೈಕು ಅಥವಾ ಕಾರು ಅಥವಾ ವೆಹಿಕಲ್, ಎನಿವನ್ ಯಾವುದೇ ಒಂದು ವೆಹಿಕಲ್ ಆಗಿ ನಾವು ಒಂದು ಲಾರಿ ಲೋಡ್ ಗಾಡಿ ನಲ್ವತ್ತು ಟನ್ ಹಾಕ್ಯಂಡು ಹೋಗ್ಬೇಕಾದ್ರೆ ಅವನು ಎಷ್ಟು ಅವನಿಗೆ ಗೊತ್ತಿರ್ತೈತೆ ಅದು ಸ್ಟೇರಿಂಗ್ ವಜೆ ಎಷ್ಟು ಏನು ಅಂತ. ನಂಗೆ ಒಬ್ಬ ಮನುಷ್ಯ ಮನೆತನದ ಜೀವನ ಮಾಡ್ಬೇಕಾದ್ರೆ ಅವನಿಗೆ ಆ ಭಾರ ಗೊತ್ತಿರ್ತೈತಿ. ಇನ್ನು ಬೇರೆ ಇರ್ತಾರಲ್ಲ ಅವರೆಲ್ಲ ಕ್ಲಚ್ಚು ಬ್ರೇಕು ಇದ್ದಂಗೆ ಅವ್ರವ್ರ ಕೆಲಸ ಅವ್ರು ನೀಟಾಗಿ ನಿರ್ವಹಿಸ್ಬೇಕು. ಹೆಂಗಂದ್ರೆ ಯಜಮಾನ ಸ್ಟೇರಿಂಗ್ ಹೋಗ್ ಹೋಗ್ತಾ ಇದ್ದಾನಂದ್ರೆ ಅಪ್ ಬಂದಾಗ ಅವ್ನು ಗೇರ್ ಚೇಂಜ್ ಮಾಡ್ತಾನಂದ್ರೆ ಮಗ್ಲಾಗ ಅಣ್ಣನ ತಮ್ಮನೋ ಮಗನೋ ಇದು ಒಂದು ಸಪೋರ್ಟಿಂಗ್ ಮಾಡ್ಬೇಕು. ಅದು ಜೀವನ. ಇಂಥದಕ್ಕೆ ಒಂದು ಜೀವನ ಅಂತ ಹೇಳಕ್ಕೆ ನಮಗೆ ಅನುಭವ ಬಂದದ್ದೇ ಬಹಳ ವರ್ಷ. ಹಾಗಾಗಿ ಯಾವತ್ತೂ ಕೂಡ ನಾವು ಸಪೋರ್ಟಿವ್ ಒಂದು ವೆಹಿಕಲ್ಗೆ ಹೆಂಗೆ ಗೇರು, ಕ್ಲಚ್ಚು, ಗಾಲಿ, ಬ್ಲೋ ಪ್ರತಿಯೊಂದು ಇರುತ್ತೋ ಹಂಗೆ ಒಂದು ಮನೆಯಲ್ಲಿ ಅಕ್ಕ, ತಂಗಿ, ಹೆಂಡತಿ, ಮಕ್ಕಳು, ಅಣ್ಣ, ತಮ್ಮ ಇವ್ರೆಲ್ಲರೂ ಸಮೇತ ಆ ಒಂದು ಸ್ಟೇರಿಂಗಿಗೆ ಸ್ಟೇರಿಂಗ್ ಹಿಡ್ಕೊಂಡು ನಡಿಯನಿಗೆ ಒಂದು ಬಲ ಕೊಟ್ರೆ ಹೇಗೆ ಗಾಡಿ ಟರ್ನಿಂಗ್ನಲ್ಲಿ ಇಂಡಿಕೇಟರ್ ಹಾಕ್ತಾರೋ ಹಂಗೆ ಜೀವನದಲ್ಲಿ ಒಂದು ಇಂಡಿಕೇಟರ್ ಹಾಕ್ಬೋದು. ಇಲ್ದ ಹೋದ್ರೆ ಯಾವುದೇ ಕಾರಣಕ್ಕೂ ಏನಾಗಲ್ಲ. ನಾನು ಎಲ್ಲೇ ಒಂದ್ ಕಡೆ ಓದಿದ್ದು, ದುಡ್ಡನ್ನ ಹೆಂಗೆ ದುಡ್ಡು ಹೆಂಗ್ ಮಾಡೋದು, ಸಡನ್ಲಿ ದುಡ್ಡು ಏನು ಮಾಡೋಕ್ಕಾಗಲ್ಲ, ಯಾರ ಕೈಲಿ ಸಾಧ್ಯವಿಲ್ಲ. ದುಡ್ಡಿನಿಂದ ಮಾತ್ರ ಯಾವ ಕಾರಣಕ್ಕೂ ಓಡಬಾರ್ದು, ಆದ್ರೆ ಓಡೋದನ್ನ ಮಾತ್ರ ನಿಲ್ಲಿಸಬಾರ್ದು. ಉದಾಹರಣೆ, ಒಬ್ನು ವ್ಯವಸಾಯ ಮಾಡ್ತಿರ್ತಾನೆ, ಅವನು ದುಡ್ಡಿನಿಂದ ಓಡಬಾರ್ದು, ಆ ವ್ಯವಸಾಯದ ಹಿಂದೆ ಓಡಬೇಕು, ಆಗ ಮಾತ್ರ ದುಡ್ಡು ಮಾಡಕ್ ಸಾಧ್ಯ. ನಾನು ಫಾರಂ ಮಾಡಿದ್ದಾನೆ ಈಗ ಈಗ ನಾನು ದುಡ್ಡಿನಿಂದ ಹೋದ್ರೆ ಫಾರಂ ಕೆಟ್ಟೋಕೈತಿ, ಬಟ್ ಫಾರಮಿಂದ ಹೋಗ್ಬೇಕು, ಇದರಿಂದ ಹೋಗ್ಬೇಕು. ನಾನು ಇದರಿಂದ ಹೋದ್ರೆ ದುಡ್ಡನ್ನ ಆರಾಮಾಗಿ ಮಾಡ್ಬೋದು ಅಂತ ಒಂದು ನನಗೆ ನನ್ನ ಬುದ್ಧಿವಂತಿಕೆಯಲ್ಲಿ ಬಂದೈತಿ. ನೋಡ್ರಿ, ಈಗ ಇಪ್ಪತ್ತೆಂಟು ತಂದನಿ, ಜಾಸ್ತಿ ಮಾಡೋದು ಒಂದು ಐವತ್ತು ಮಾಡು, ಇದರಿಂದ ಓಡೋದು ದುಡ್ಡು ಆಟೋಮೆಟಿಕ್ ಆಗಿ ಬರ್ತೈತಿ ಅಂತ ಒಂದು ಭಾವನೆಯನ್ನು ನಾನು ತಿಳ್ಕೊಂಡಿದ್ದೇನೆ. ಅದಕ್ಕೋಸ್ಕರ ನಾನು ಬೇಕಾದಂಥ ಸೌಕರ್ಯಗಳನ್ನ ನಾನು ಓಡ್ತಾ ಇದ್ದೇನೆ ನೋಡೋಣ ಅಂತ. ಆದ್ರೆ ಇಲ್ಲಿ ತಮರ್ಲೆ
ಹ್ಞೂ
ನನಗೆ ಈ ಓಟದ ಈ ಓಟ ಈ ಓಟ ಓಡಕ್ಕಚ್ಚಿ ಭಾಳ ದಿವಸ ಏನಾಗಿಲ್ಲ, ಆದರೆ ತಿಳ್ಕಂದ್ರದ್ ಮಾತ್ರ ಭಾಳ ಚೆನ್ನಾಗಿ ತಿಳ್ಕೊಂಡಿದ್ದಾನೆ. ಹಾಗಾಗಿ ಈ ಓಟದಲ್ಲಿ ಸಕ್ಸಸ್ ಅಕ್ಕನೋ ಇಲ್ಲ ಅನ್ನೋದಕ್ಕಿಂತ ಕೆಲವೇ ದಿನಗಳಲ್ಲಿ ಗೊತ್ತಾಗತ್ತೆ. ಹಾಗಾಗಿ ನನಗೆ ಬೇಕಾದಂಥದ್ದು ಚಾಪ್ ಕಟ್ಟರ್ ಇರ್ಬೋದು, ಮಿಷಿನ್ ಇರ್ಬೋದು, ತೂಕ ಮಾಡೋ ಯಂತ್ರ ಇರ್ಬೋದು, ಆ ಕುರಿಗಳು ಇರ್ಬೋದು. ಕುರಿಗಳಿಗೆ ಕೆಲವರು ಅಂತಾರೆ, ಏ ಇದೆಲ್ಲ ಬೇಕಲ್ಲ ಆರಾಮಾಗಿ ಹಂಗ ಮಾಡ್ಬೋದು ಅಂತಂದು. ಬೇಡ, ಅವ್ರು ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಮಾತ್ರ ಅದು ಸಾಧ್ಯತೆ. ಮನೆಯಲ್ಲಿ ನಾನು ಹೇಳಿದ್ನಲ್ಲಿ ಈಗ ಒಂದು ಸ್ಟೇರಿಂಗು, ಹ್ಯಾಂಡ್ಲು, ಬ್ರೇಕು, ಕ್ಲಚ್ಚು ಎಲ್ಲ ಇರ್ತದೆ, ಹೆಂಗೆ ಸಪೋರ್ಟ್ ಮಾಡ್ತಾರೆ ಹಂಗೆ ಮನೆಯಲ್ಲಿ ಅಕ್ಕ ತಂಗಿ ಅಣ್ಣ ತಮ್ಮ ಮಕ್ಕಳು ಯಾರೇ ಸಪೋರ್ಟ್ ಮಾಡಿದ್ರು ಕೆಳಗೆ ಮಾಡ್ಬೋದು. ಬಟ್ ಯಾರೂ ಸಪೋರ್ಟ್ ಇಲ್ದಾಗ ಒಬ್ಬನೇ ಮಾಡ್ಬೇಕು ಅಂದಾಗ ಏನೆಲ್ಲ ಮಾಡ್ಬೋದು ಅಂತ ಯೋಚನೆ ಮಾಡಿ ಈ ಥರ ಮಾಡಿರೋದು. ನೋಡ್ರಿ, ನನಗೊಂದು ಅನುಭವ ಬಂದದ್ದು, ನೀರು ನೀರು ಇಡಬೇಕು ಅಂತಂದು ನಾವು ಇಬ್ರು ಬೇಕಾಗಿತ್ತು ನೀರು ಇಡಕ್ಕೆ. ಇಲ್ಲಿಗೆ ಬರ್ರಿ, ಇಲ್ಲಿ ತೋರಿಸ್ತಾ ನೋಡ್ರಿ, ಆಟೋಮೆಟಿಕ್ ಆಗಿ ಇಬ್ರು ಬೇಕಾಗಿತ್ತು. ಒಬ್ರು ಹತ್ತಿ ಒಬ್ರು ಇಲ್ಲಿ ಬಂದು ಅದನ್ನ ಕೊಟ್ಟು ತೊಳೆದು ಇಲ್ಲಿ ಇಡಬೇಕಾಗಿತ್ತು. ಅದಕ್ಕೆ ನಾನು ಏನ್ ಮಾಡಿದೆ ಅಂದ್ರೆ ಒಂದ್ಸತಿ ಯೋಚನೆ ಮಾಡಿದೆ, ಈ ದುಡ್ಡಿನಿಂದ ಓಡಿದ್ರೆ ಬರ್ತದಿಲ್ಲ, ದುಡ್ಡಲ್ಲಿ ಇಟ್ಟರೆ ಬರ್ತದಿಲ್ಲ, ಕೆಲಸದಿಂದ ಓಡಿದೆ, ಇದರಿಂದ ಓಡಿದೆ. ಓಡಿದಕ್ಕೊಂದು ಐಡಿಯಾ ಬಂತು. ಏನು ಅಂದ್ರೆ ಇಲ್ಲಿ ಒಂದು ಕಟ್ ಮಾಡಿದೆ, ಇದನ್ನ ಇದನ್ನ ಕಟ್ ಮಾಡಿ ಈ ತರ ಒಂದು ಇದನ್ನ ಮಾಡಿಸಿದೆ ನಿನ್ನೆ. ಹಿಂಗ್ ಲಾಕ್ ಮಾಡಿದೆ, ಇದನ್ನ ಇಲ್ಲೇ ತಕ್ಕಂತಾನೆ, ಇಲ್ಲೇ ತೊಳ್ಕಂತಾನೆ, ಅಲ್ಲಿ ಚೆಲ್ತಾನೆ, ಮತ್ತೆ ತಂದು ಇಲ್ಲಿ ಇಡ್ತಾನೆ, ಮತ್ತೆ ನಾನು ಇದನ್ನ ಇದನ್ನ ಲಾಕ್ ಮಾಡ್ತಾನೆ. ಮುಗೀತು, ಈಜಿ ಕೆಲಸ. ಇಬ್ರು ಬೇಕಾದಂಥ ಕೆಲಸನ ನಾನೊಬ್ಬನೇ ಈಸಿಯಾಗಿ ಮಾಡ್ಕೊಂಡು ಮೆಥಡ್ ಮಾಡಿದ್ರೆ ಮಾತ್ರ. ಅದೇ ಕಾರಣಕ್ಕೆ ಹೇಳೋದು, ನಾವು ದುಡ್ಡಿನಿಂದ ಓಡಬಾರ್ದು, ಕೆಲಸದಿಂದ ಓಡಬೇಕು ಅಂತ. ಯಾವತ್ತು ದುಡ್ಡಿನಿಂದ ಹೋಗ್ಬೋದು. ಇದು ಈ ಕಡೆನೂ ಸೇಮ್ ಮಾಡಿ, ಸೇಮ್ ನೋಡ್ರಿ, ಈ ಕಡೆ ಈ ಥರ ಈ ಥರ ಹಾಕೋದು, ಈ ಥರ ಎಳ್ಕೊಳ್ಳೋದು, ಮತ್ತೆ ಈ ಥರ ನಾ ಇಡೋದು, ಇಲ್ಲಿ ಇದನ್ನ ಕ್ಲೋಸ್ ಮಾಡೋದು. ನೋಡ್ರಿ ಸ್ನೇಹಿತರೆ, ಇದು ಇದು ಯೋಚನೆ ಮಾಡಿ ಮಾಡಬೇಕಾದಂಥ ಅಂಶ. ಹೀಗಾಗಿ ಯಾವತ್ತು ನಾವು ಏನು ನೋಡ್ತಾವೋ, ನಿಮ್ಮಲ್ಲಿ ಯಾರಾದರೂ ಸಪೋರ್ಟಿಂಗ್ ಆಗಿದ್ರೆ ನೆಲದಲ್ಲಿ ಸಾಕಿ ಭಾಳ ಚೆನ್ನಾಗಿ ಗ್ರೋತ್ ಮಾಡ್ಬೋದು. ಸಪೋರ್ಟಿಂಗ್ ಇಲ್ಲ ಅಂದರೆ ಈ ಥರ ಮಾಡ್ಕೊಳ್ಳೋದು. ಮತ್ತು ಬಂಡವಾಳ ಹಾಕ್ಬೇಕು, ಬಂಡವಾಳ ಭಾಳ ಮುಖ್ಯ. ಬಂಡವಾಳ ಹಾಕೋದ್ಕಿಂತ ಇಲ್ಲಿ ನೋಡ, ಬಂಡವಾಳ ಹಾಕೋದ್ಕಿಂತ ಧೈರ್ಯ ಭಾರಿ ಇಂಪಾರ್ಟೆಂಟ್, ಧೈರ್ಯ ಭಾರಿ ಇಂಪಾರ್ಟೆಂಟ್. ಹಾಗಾಗಿ ಧೈರ್ಯ ಅಂದರೆ ನಿಜವಾಗ್ಲೂ ಕೂಡ ಸುಮ್ಮನೆ ನಾವೇನೋ ಮಾಡಿದ್ವಿ ಏನೋ ಬಿಟ್ವಿ ನಾವು ಆಕಳ ಮಾಡಿದ ಸಂದರ್ಭದಲ್ಲಿ ಹಂಗೆ ಏ ಇನ್ನ ಬ ಬರ್ತೈತಿ ಹಂಗೆ ಕರೆದು ಬಿಟ್ರ ಆತು, ಅವಾಗೆಲ್ಲ ದುಡ್ಡಿನಿಂದ ಹೋಗಿದ್ವಿ ನಾವು. ನಾವು ಯಾವತ್ತೂ ಆಕಳಿಂದ ಆಕಳ ದುಡ್ಸಕ್ಕೆ ಹೋಗ್ಲೇ ಇಲ್ಲ. ಆಕಳ ಕರೆದು ಬಿಟ್ರ ಆತು, ದುಡ್ಡು ಬಂದ್ಬಿಡ್ತೈತಿ, ಡೈರಿಗೆ ಹಾಕ್ಬಿಟ್ರ ಆತು, ಹಂಗೆ ರೊಕ್ಕ ಬಂದ್ಬಿಡ್ತೈತಿ, ಫುಡ್ ತಂದ್ಬಿಟ್ರ ಆತು, ಹಾಕ್ಬಿಡ್ತೇವೆ. ಅದಲ್ಲ ಅದು. ಅದು ನಾವು ಅವತ್ತು ದುಡ್ಡಿನಿಂದ ಹೋದ್ವಿ, ದುಡ್ಡು ಸಿಗ್ಲಿಲ್ಲ. ಯಾವತ್ತು ದುಡ್ಡಿನಿಂದ ಹೋಗ್ಬಾರ್ದು, ಆದ್ರೆ ಓಡೋದನ್ನು ಮಾತ್ರ ನಿಲ್ಲಿಸ್ಬಾರ್ದು. ಓಡೋದನ್ನು ನಿಲ್ಲಿಸ್ಬಾರ್ದು ಅಂದ್ರೆ ನಾವೇನು ಮಾಡ್ತಾ ಇದ್ದಾವ ಅದನ್ನು ಓಡಲೇಬೇಕು. ಹಾಗಾದ್ರೆ ಮಾತ್ರ ಒಬ್ಬ ಯಾವುದೇ ಫಾರ್ಮರ್ ಆಗಿರ್ಬೋದು, ರೈತ ಆಗಿರ್ಬೋದು, ಎನಿ ಒನ್ ಒಬ್ಬ ಇಂಜಿನಿಯರ್, ಇನ್ನೊಬ್ರು ಮತ್ತೊಬ್ರು ಲೈನ್, ಎನಿ ಒನ್ ಯಾವುದೇ ವೃತ್ತಿಯಲ್ಲಿದ್ದರೂ ಕೂಡ ಅವರು ಸಕ್ಸಸ್ ಆಗಕ್ಕೆ ಕಾರಣ ಇದು ಒಂದೇ. ನಾನು ನೋಡಿರೋ ಪ್ರಕಾರ ಇದು ಒಂದೇ, ದುಡ್ಡಿನಿಂದೆ ಓಡಬಾರ್ದು, ಓಡೋದನ್ನು ಮಾತ್ರ ನಿಲ್ಲಿಸಬಾರ್ದು. Thank you.